ಸ್ನೇಹಿತರೆ, ಬಡ ಪಡಿತರದಾರರಿಗೆ ಹೊಸ ಕೊಡುಗೆ ರಾಜ್ಯ ಸರ್ಕಾರ ನೀಡಿರುವಂಥದ್ದು. ಹೌದು ಸ್ನೇಹಿತರೆ, ಈಗೇನು BPL card ಹೊಂದಿದಂಥವ್ರಿಗೆ 10 kg ಅಕ್ಕಿ ಪ್ರತಿ ಸದಸ್ಯರಿಗೆ ನೀಡ್ತಾಯಿದ್ರು. ಅದೇ ರೀತಿಯಾಗಿ ನಮಗೆ ಈ ತಿಂಗಳಿನಿಂದ, ಅಂದರೆ ಈಗ ಈ ತಿಂಗಳು ಅಥವಾ ಮುಂದಿನ ತಿಂಗಳಿನಿಂದ 5 kg ಅಕ್ಕಿಯನ್ನು ಕಟ್ ಮಾಡಿ ಅದರ ಜೊತೆಗೆ ಇಂದಿರಾ ಕಿಟ್ ಅಂತೇಳಿ ನಮಗೆ ನೀಡಲಿಕ್ಕೆ ಒಂದು ಸಚಿವ ಸಂಪುಟದಲ್ಲಿ ತೀರ್ಮಾನ ತೆಗೆದುಕೊಳ್ಳಲಾಗಿದೆ. ಹೌದು ಸ್ನೇಹಿತರೆ, 5 kgಯ ಒಂದು ಇಂದಿರಾ ಕಿಟ್ ನಮಗೆ ನೀಡಲಿಕ್ಕೆ ಒಂದು ಸಚಿವ ಸಂಪುಟ ಒಪ್ಪಿಗೆ ನೀಡಿದೆ. ಹಾಗಿದ್ದರೆ ಈ ಇಂದಿರಾ ಕಿಟ್ನಲ್ಲಿ ಏನೆಲ್ಲ ವಸ್ತುಗಳು ಸಿಗಲಿದೆ ಅಂತ ನೋಡೋದಾದರೆ, 1 kg ತೊಗರಿ ಬೇಳೆ ಸಿಗುತ್ತೆ, 1 kg ಹೆಸರು ಕಾಳು ಸಿಗುತ್ತೆ, 1 kg ಅಡುಗೆ ಎಣ್ಣೆ ಸಿಗುತ್ತೆ ಮತ್ತು 1 kg ಸಕ್ಕರೆ, 1 kg ಉಪ್ಪು ಸಿಗುತ್ತೆ. ಅದರ ಜೊತೆಗೆ ಒಂದಿಷ್ಟು ಟೀ ಪುಡಿ ಸಿಗುತ್ತೆ ಗ್ರಾಮ್ಗಳ ಲೆಕ್ಕದಲ್ಲಿ. ಹಾಗಿದ್ದಾಗ ಈ BPL ಕುಟುಂಬಗಳು ಆ ಒಂದು ಏನು 10 kg ಅಕ್ಕಿ ತುಂಬ ಹೆಚ್ಚಿಗೆ ಆಗುತ್ತೆ ತಿಂಗಳಿಗೆ ಅಂತ ಸಿದ್ದರಾಮಯ್ಯನವರು ಕಾಳು ಸಂತೆಯಲ್ಲಿ ಮಾರಾಟ ಮಾಡ್ತಾ ಇರುವುದು ಕಂಡು ಬಂದಿರುವುದರಿಂದ ಈ ಒಂದು ಕಾಳು ಸಂತೆಯ ಒಂದು ಮಾರಾಟ ದಂಧೆಗೆ ಬ್ರೇಕ್ ಹಾಕಲಿಕ್ಕೆ ಮತ್ತು BPL ಕುಟುಂಬದಲ್ಲಿ ಅತಿ ಹೆಚ್ಚು ಆ ಒಂದು ಅಕ್ಕಿಗಳು ಮೀರ್ತಾ ಇದೆ. ಅಂದರೆ 10 kg ಅಕ್ಕಿ BPL ಕುಟುಂಬದ ಒಂದು ಸದಸ್ಯರಿಗೆ ಹೆಚ್ಚು ಆಗ್ತಾಯಿದೆ. ಹಾಗಿದ್ದಾಗ ಅವರಿಗೆ 5 kg ಅಕ್ಕಿ ಬದಲಿಗೆ ಒಂದು ಆಹಾರ ಕಿಟ್ನ ನೀಡಿದರೆ ಆ ಒಂದು BPL ಕುಟುಂಬಕ್ಕೆ ಅನುಕೂಲ ಆಗುತ್ತೆ ಅಂತ ನನಗೆ ತುಂಬ ಖುಷಿ ಆಗ್ತಾಯಿದೆ ಅಂತ ಸಿದ್ದರಾಮಯ್ಯನವರು ಹೇಳಿರುವಂಥದ್ದು. ಹಾಗಿದ್ದಾಗ ಇಲ್ಲಿ 5 kg ಅಕ್ಕಿ ಬದಲಿಗೆ ಅದಕ್ಕಾಗಿ ಇಂದಿರಾ ಕಿಟ್ಟು ನೀಡ್ತಾ ಇದ್ದಾರೆ. ಈಗ ಒಂದು ವೇಳೆ ಒಂದು ಸದಸ್ಯರಿಂದ 3 ಸದಸ್ಯರು ಇದ್ದರು ಅಂತಂದ್ರೆ ಅವರಿಗೆ ಒಂದು ಕಿಟ್ ಬೇರೆಯೇ ಇರುತ್ತೆ. 3ರಿಂದ 5ರವರೆಗೆ, 3ರಿಂದ ಅಥವಾ 5ರವರೆಗೆ ಇದ್ದರು ಅಂತಂದ್ರೆ ಅವ್ರಿಗೊಂದು ಕಿಟ್ ಬೇರೆಯೇ ಇರುತ್ತೆ. ಈ ರೀತಿಯಾಗಿ ಬೇರೆ ಬೇರೆ ಕಿಟ್ ನೀಡಲಿಕ್ಕೆ ತೀರ್ಮಾನ ತೆಗೆದುಕೊಂಡಿದ್ದಾರೆ ಸ್ನೇಹಿತರೆ.